ಅಣ್ಣ, ಅಣ್ಣ, ನಿನ್ ಕಾಲು ಬೀಳ್ತೀನಿ ಕಣಣ್ಣ. ಅಣ್ಣ, ಅಣ್ಣ. ಅಣ್ಣ, ದಯ ಕನ್ನಡ ವಯಸ್ಸಿ. ಅಣ್ಣ, ನಿನ್ ಕಾಲು ಬೀಳ್ತೀನಿ.
ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಜಸ್ಟ್ ಇವಾಗೊಂದು ನೀವು ವಿಡಿಯೋ ನೋಡಿದ್ರಿ. ಸೊ ನಾನು ನಿಮ್ಮ traditional Ayurveda, Ashtanga Yoga, acupuncture, acupressure, Panchakarma physiotherapist Doctor K V Mahadev. ಅಲ್ಲ, ನೀವು ಡಾಕ್ಟ್ರು ಅಂತ ಹೇಳ್ತೀರಿ, ಇಲ್ಲಿ ನೋಡಿದ್ರೆ ಪರಿಸ್ಥಿತಿ ಹೀಗಿದೆ ಅನ್ನೋದು ನಿಮ್ಮ ಕ್ವಶನ್ ಆದರೆ ಇದಕ್ಕೆ ಉತ್ತರ ಹೀಗಿದೆ. ಇಲ್ಲಿ ಈ ನೋವಿನಿಂದ ಏನು ಈ ಒದ್ದಾಡ್ತಾ ಇದ್ದಾರೋ ಅಥವಾ ಚೀರ್ತಾ ಇದ್ದಾರೋ, ಪ್ರತಿ ಕ್ಷಣನೂ ಕೂಡ ಆ ಒಂದು ನೋವಿನಿಂದ ನರಳ್ತಾ ಇದ್ದಾರೋ, ಇದಕ್ಕೆ ಕಾರಣ ಸ್ವಯಂಕೃತ ಅಪರಾಧ. ಇಲ್ಲಿ ಒಬ್ಬೊಬ್ಬರ ಫೀಲಿಂಗ್ಗಳು, ಒಬ್ಬೊಬ್ಬರ ಭಾವನೆಗಳು ಒಂದೊಂದು ಥರ ಇರಬಹುದು. ನೀವು ಏನು ನೋಡಿದ್ರಿ, ಈ ವಿಡಿಯೋದಲ್ಲಿದ್ದಂತಹವರು ನಮ್ಮ ತಾಯಿ ಗೌರಮ್ಮ. ಒಂದು ಕಾಲದಲ್ಲಿ, ಅಂದರೆ ಒಂದು 25 ವರ್ಷಗಳ ಹಿಂದೆ ಅಥವಾ ಒಂದು 25-30 ವರ್ಷಗಳ ಹಿಂದೆ ಇವರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇಂತಹ ವೀರ ಶೂರ ಮಹಿಳೆಯರ ಸಾಲಿನಲ್ಲಿ ನಿಲ್ಲಕ್ಕೆ ಯೋಗ್ಯವಾದಂತಹವರು ಇವರು.
ಅಣ್ಣ, ආ වැඩ කරන්න බය.
ಸೊ ನಾನು ಹಾಗೆ ಹೇಳಿದ್ನಲ್ಲ, ಅವ್ರು ಯಾರಿಗೂ ಕೂಡ ಕಡಿಮೆ ಇರಲಿಲ್ಲ. 5 ಜನ ಗಂಡಸರು ಬಂದ್ರೂ ಅವ್ರದ್ದು ಒಂದು ಕೈಯನ್ನು ಬೆಂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂತಹ ವೀರ ವನಿತೆ. 4 ಜನ ಹೆಣ್ಣು ಮಕ್ಕಳು, 3 ಜನ ಗಂಡು ಮಕ್ಕಳು, ಕೂಡು ಕುಟುಂಬದಲ್ಲಿ. ಸೊ ಆಗಿನ ಕಾಲದಲ್ಲಿ ಬೆಳಗ್ಗೆ 3 ಗಂಟೆಗೆ ಎದ್ದು ಅಷ್ಟು ಜನಕ್ಕೆ ರಾಗಿನ ಬೀಸಿ, ಭತ್ತ ಕುಟ್ಟಿ, ಸೌದೆ ತಂದು ಅಡುಗೆ ಮಾಡಿ, ಮೇಕೆ, ಕುರಿ, ಎಮ್ಮೆ, ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಿ, ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಎದ್ದು 5 ಗಂಟೆ ಅಷ್ಟರಲ್ಲಿ, ಸೊ ಅದ್ರ 3 ಗಂಟೆಗೆ ಹೇಳ್ತಾಯಿದ್ರು. ಅಷ್ಟು ಕೆಲಸಗಳು ಮಾಡಿದ ನಂತರ ಸೊ ಸಗಣಿ ತಗೊಂಡು ಮನೆ ಮುಂದ್ಗಡೆಲ್ಲ ತಾರಿಸಿ ಅದನ್ನು ರಂಗೋಲಿ ಇಟ್ಟು, ಸೊ ಹಸು ಕೊಟ್ಟಿಗೆ, ಎಮ್ಮೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ, ಆ ಕಸನ ಹಾಕಿ, ಅಲ್ಲೇ ಹಿತ್ತಲ ಹತ್ರ ಹೋಗಿ ಸೌದೆ ತೊಗೊಂಡು ಬಂದು ಅಷ್ಟು ಜನ ಮಕ್ಕಳಿಗೆ, ಗಂಡನಿಗೆ ಅಡುಗೆ ಮಾಡಿ, ತಿಂಡಿ ಮಾಡಿ, ಜಮೀನಿಗೆ ಕಳಿಸೋರನ್ನ ಜಮೀನಿಗೆ ಕಳಿಸಿ, ಸ್ಕೂಲು ಕಾಲೇಜಿಗೆ ಕಳಿಸೋರನ್ನ ಸ್ಕೂಲುಗಳಿಗೆ ಕಳಿಸಿ ಅಷ್ಟು ಮೇಂಟೈನ್ ಮಾಡ್ತಾಯಿದ್ರು. ಇದು ಬೆಳಗ್ಗೆ ಶುರುವಾದರೆ 3 ಗಂಟೆಗೆ ಶುರುವಾದರೆ ರಾತ್ರಿ 11 ಗಂಟೆ ತನಕ ಸತತವಾಗಿ ಅಷ್ಟೆಲ್ಲ ಮಾಡಿ, ಇವರು ಕೂಡ ಜಮೀನ ಹತ್ರ ಹೋಗಿ ವ್ಯವಸಾಯಗಳನ್ನು ಮಾಡುವಂತಹದ್ದು. ಮಾರ್ನಿಂಗ್ ಬೆಳಗ್ಗೆ 3 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಸತತವಾಗಿ ಒಂದು 40-50 ವರ್ಷ ದುಡಿದಂತಹ ಗಟ್ಟಿಗೀತಿ ಅಂತ ಹೇಳ್ಬೋದು. ಆ ಥರ ಇದ್ದಂತಹವರು ಹಳ್ಳಿಯ ಜೀವನ, ಒಳ್ಳೆಯ ಆಹಾರ, ಒಳ್ಳೆಯ ನಿದ್ರೆ, ಒಳ್ಳೆಯ ವಾತಾವರಣ, ಒಳ್ಳೆಯ ಆಹಾರ, ಕೆಮಿಕಲ್ ಯುಕ್ತ ಆಹಾರ, ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಸೇವಿಸ್ತಕ್ಕಂತಹ ಒಳ್ಳೆಯ ಆಹಾರಗಳು ಪದ್ಧತಿ, ಮತ್ತು ಫಿಸಿಕಲ್ಲಿ ಮೆಂಟಲಿ ಸ್ಟ್ರಾಂಗಾಗಿ ಇರೋದಕ್ಕೆ ಇದೆಲ್ಲ ಅನುಕೂಲ ಮಾಡಿಕೊಡ್ತದೆ. ಆನಂತರದ ದಿನದಲ್ಲಿ, ನಮ್ಮ ತಂದೆ ತೀರೋದ ನಂತರದ ದಿನಗಳಲ್ಲಿ ಇವ್ರಿಗೆ ಮೊದಲಿಂದ ಒಂದು ಹುಚ್ಚಿತ್ತು, ನಾನು ಕೂಡ ಬೆಂಗಳೂರಿಗೆ ಬರಬೇಕು, ಮಕ್ಕಳೆಲ್ಲರಿಗೂ ಬೆಂಗಳೂರು ಬಂದು ಸೆಟ್ಲಾಗಿದ್ದಾರೆ, ನಾನು ಕೂಡ ಬೆಂಗಳೂರು ಬಂದು ಸೆಟ್ಲಾಗಬೇಕು ಅನ್ನುವಂತಹ ಒಂದು ಹುಚ್ಚು ಭ್ರಮೆ ಇತ್ತು. ಯಾಕೆಂದರೆ ಅದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ನಮ್ಮ ರಿಲೇಟಿವ್ಸ್ ಕೆಲವರೆಲ್ಲ, ಅಂದರೆ ನಮ್ಮ ತಾಯಿಯ ಜೊತೆಲಿ ಹುಟ್ಟಿದವರು ಕೆಲವರೆಲ್ಲ ಬೆಂಗಳೂರುಗಳಲ್ಲಿ ಇದ್ದರು. ಸೊ ದೂರದ ಬೆಟ್ಟ ನುಂಡಿಗೆ ಅಂತ ಹೇಳ್ತೀವಲ್ಲ, ಹಾಗೆ ಬೆಂಗಳೂರಿನಿಂದ ಹೋದವ್ರನ್ನ ಹಳ್ಳಿಯಲ್ಲಿದ್ದಂತಹ ಜನಗಳು ನೋಡಿದ್ರೆ ಅವ್ರಿಗೂ ಕೂಡ ಆ ಭಾವನೆ ಬರ್ತದೆ, ಸೊ ದೂರದ ಬೆಟ್ಟ ನುಣ್ಣಗೆ. ಆದರೆ ಹತ್ತಿರಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಇವ್ರಿಗೂ ಕೂಡ ಒಂದು ಆ ಸಿಟಿಯ ವ್ಯಾಮೋಹ, ಬೆಂಗಳೂರಿನ ವ್ಯಾಮೋಹ ಇತ್ತು. ಸೊ ನಮ್ಮ ತಂದೆ ತೀರಿದ ನಂತರ ಇವರು ಆಲ್ರೆಡಿ 4 ಜನ ಹೆಣ್ಮಕ್ಳಿಗೂ ಮದುವೆ ಆಗಿತ್ತು, 3 ಜನ ಗಂಡು ಮಕ್ಳಿಗೂ ಮದುವೆ ಆಗಿತ್ತು. ಅದರಲ್ಲಿ ನಂದು ಒಬ್ಬಂದೇನೋ ಆಗಿತ್ತು, ನಂದು ಕೂಡ ಮ್ಯಾರೇಜ್ ಆಗಿತ್ತು. ಸೊ ನಾವೆಲ್ಲರೂ ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿದ್ವಿ, ಹೆಣ್ಮಕ್ಳದೆಲ್ಲ ಮದುವೆ ಆಗಿತ್ತು. ತದನಂತರ ಇವರಿಗೆ ಸರಿ ನಮ್ಮ ತಂದೆ ತೀರೋಗೋ ತನಕನೂ ಕೂಡ ಅಲ್ಲೇ ಇದ್ದರು. ತೀರೋದ ನಂತರ ಇವರಿಗೆ ನಾನು ಆವಾಗಲೇ ಹೇಳಿದೆ, ಬೇಡ, ಹಳ್ಳಿಗಳಲ್ಲಿ ಆ ಥರದವ್ರು ಬೇಕಾದಷ್ಟು ಜನ ಇದ್ದಾರೆ, ಮನೆ ಇದೆ ಇರೋದಕ್ಕೆ, ಜಮೀನಿದೆ, ಸೊ ಇಲ್ಲಿ ಥರ noise pollutions, voice pollutions, food pollution, water pollution ಏನೂ ಇಲ್ಲ. ಅಷ್ಟೂ ಜನ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ಸೊಸೆಯಂದಿರು ಎಲ್ಲ ಇದ್ದೀರಿ. ತಿಂಗಳಿಗೆ ಒಂದೊಂದು ಸಾರಿ ಒಬ್ಬೊಬ್ಬರು ಹೋಗಿ ನೋಡ್ಕೊಂಡು ಬಂದ್ರೂ ಕೂಡ ಯಮ್ಮನಿಗೆ ಏನು ಬೇಕು ಎಲ್ಲ ವ್ಯವಸ್ಥೆನೂ ಕೂಡ ಆಲ್ರೆಡಿ ನಾನು ಮಾಡಿದ್ದೆ. ನಾನು ಸತ್ಯ ಹೇಳ್ತಿದ್ದೀನಿ, ಎಲ್ಲ ವ್ಯವಸ್ಥೆನೂ ನಾನು ಮಾಡಿಕೊಟ್ಟಿದ್ದೆ. ಸೊ ಸಾಕಷ್ಟು ಹಣ ಕೂಡ ಇತ್ತು. ಸೊ ತೊಂದರೆ ಏನಿರಲಿಲ್ಲ, ಯಾವುದಕ್ಕೂ ತೊಂದರೆ ಇರಲಿಲ್ಲ. ಹಾಗಾಗಿ ಅವರು ಆರಾಮಾಗಿ, ಅವರು ಯಾಕೆಂದರೆ ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿನಲ್ಲಿ. ಸೊ ಹಳ್ಳಿಯ ಜೀವನ ತುಂಬ ಒಳ್ಳೆಯ ಜೀವನ. ಸೊ ಈ ಭೋಗದ ಜೀವನಕ್ಕೆ, ಈ ಬೆಂಗಳೂರು ಮಾಯಾನಗರಕ್ಕೆ ಬರೋದು ಬೇಡ, ಅವ್ರು ಅಲ್ಲೇ ಇರಲಿ. ನಿಮಗೆ ತಾಯಿನ ನೋಡಬೇಕು ಅನ್ನೋದು ಥರ ಇದ್ದರೆ ಬೇಕಾದಷ್ಟು ಜನ ಇದ್ದೀರಲ್ಲ, ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು, ಸೊ ಸೊಸೆಯಂದಿರು, ಗಂಡ ಮಕ್ಕಳು ಎಲ್ಲ ಇದ್ದೀರಿ. ತಿಂಗ್ಳಿಗೊಂದ್ಸರಿ ಹೋಗಿ ನೋಡಿಕೊಂಡು ಅಮ್ಮನಿಗೆ ಏನು ಬೇಕು ಅದನ್ನು ಕೊಟ್ಟು ಒಂದೆರಡು ಸಹ ಇದ್ದು ಬನ್ನಿ ಅಂತ ಹೇಳಿದೆ. ಆದರೆ ಯಾರೂ ಕೂಡ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ. ಇಲ್ಲ, ಅಮ್ಮ ಅವಾಗಿಂದ ತುಂಬ ಸಣ್ಣ ವಯಸ್ಸಿಂದ ತುಂಬ ಕಷ್ಟಪಟ್ಟಿದ್ದಾರೆ, ನಮ್ಮೆಲ್ಲರನ್ನೂ ಸಾಕಿದ್ದಾರೆ. ಸೊ ಇವಾಗ ಒಬ್ಬರೇ ಇದ್ದು ಅವ್ರಿಗೇನಾದರೂ ಹುಷಾರು ತಪ್ಪಿದ್ರೆ ಮತ್ತೊಂದು ಮಗದೊಂದಾದರೆ ಅಲ್ಲಿ ನಾವು ಅಲ್ಲಿಂದ ಬಂದು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಇಲ್ಲ ಬಂದು ಬಿಡಲಿ ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ ನಂತರದ ದಿನಗಳಲ್ಲಿ ಸೊ ಇವರು ಬೆಂಗಳೂರು ಲೈಫ್ಗೆ ಅಡಿಕ್ಟ್ ಆದರು. ಸೊ ಒಂದು ದಿವಸ ಈ ಮಕ್ಕಳು ಮನೇಲಿದ್ದರೆ ಮತ್ತೊಂದು ದಿವಸ ಇನ್ನೊಬ್ಬಳು ಮಗನ, ಒಂದು ವಾರ 15 ದಿವಸ ತಿಂಗಳು ಇನ್ನೊಬ್ಬಳು ಮಗನ ಇನ್ನೊಬ್ಬರು ಮಗಳ ಮನೆಯಲ್ಲಿ, ಅಲ್ಲಿಗೆ ಮತ್ತೆ ಯಾರಾದರೂ ಹೋದರೆ ಅವ್ರ ಜೊತೆಯಲ್ಲಿ ಮತ್ತೆ ಇನ್ಯಾರ್ದೋ ಮನೆಗೆ, ಅಲ್ಲಿಂದ ಅವ್ರ ಮನೆಗೆ ಇನ್ಯಾರೋ ಹೋದರೆ ಅಲ್ಲಿ ಅವ್ರ ಜೊತೆಯಿಂದ ಮತ್ತೆ ಇನ್ಯಾರ್ದೋ ಮನೆಗೆ, ಅಲ್ಲಿಂದ ಮಗನ ಮನೆಗೆ, ಅಲ್ಲಿಂದ ತಂಗಿ ಮನೆಗೆ, ಅಲ್ಲಿಂದ ಇನ್ನೊಬ್ಬರು ತಂಗಿ ಮನೆಗೆ, ಇನ್ನೊಬ್ಬರು ರಿಲೇಟಿವ್ ಮನೆಗೆ, ಹೀಗೆ ಫುಟ್ಬಾಲ್ ಥರ. ಸೊ ಇವರು ಈ ಭೋಗದ ಜೀವನಕ್ಕೆ ಅಡಿಕ್ಟ್ ಆಯ್ತಾ ಬಂದರು. ಅದರ ಜೊತೆಗೆ ಸೊ ಇಲ್ಲಿ ಲೈಫ್ ಸ್ಟೈಲ್ ಅಂಡ್ ಫುಡ್ ಸ್ಟೈಲ್ಗೆ ಇವರು ಹೊಂದಾಣಿಕೆ ಆಗ್ಬಿಟ್ರು ಕೆಲವೇ ವರ್ಷಗಳಲ್ಲಿ. ಇವ್ರಿಗೆ ನಮ್ಮ ಹಳ್ಳಿಯಲ್ಲಿ ಇದ್ದಂತಹ ಆರೋಗ್ಯಯುತವಾದಂತಹ ಆಹಾರ, ರಾಗಿ, ಜೋಳ, ನವಣೆ, ಸಾಮೆ, ಫ್ರೆಶ್ ತರಕಾರಿಗಳು, ಸೊಪ್ಪುಗಳು, ಇದ್ಯಾವುದು ಕೂಡ ಇದೆಲ್ಲ ದೂರ ಆಗ್ತಾ ಬಂತು. ಈ ದರಿದ್ರ ಆಹಾರಗಳು ಹತ್ರ ಆಗ್ತಾ ಬಂತು. ಯಾವುದು? Gobi manchuri, noodles, fried rice, masala puri, so ಈ ಕೆಟ್ಟ ವಿಷಯುಕ್ತ ಆಹಾರಗಳು, ಸೊಪ್ಪುಗಳು, ಹಣ್ಣುಗಳು, ತರಕಾರಿಗಳು, ಈ ಕೊಳಕ ನೀರು, ಸೊ ಟೇಸ್ಟಿಂಗ್ ಪೌಡ್ರು, ಅಜಿನೋಮೋಟ, ವಿಷಯುಕ್ತ ಆಹಾರ, ಸೊ ಇದಕ್ಕೆ ಅಡಿಕ್ಟ್ ಆಯ್ತಾ ಬಂದರು. ಕಾಫಿ, ಟೀ, ಇದನ್ನು ಯಾವಾಗ ಇದಕ್ಕೆ ಅಡಿಕ್ಟ್ ಆದರೂ ಒಬ್ಯಾಸಿಟಿನೂ ಬಂತು. ಸೊ ಫಿಸಿಕಲ್ಲಿ ಏನೂ ಆ್ಯಕ್ಟಿವಿಟಿ ಇಲ್ಲ. ಸೊ ಊಟ ಮಾಡು, ಮಲಗು, ಊಟ ಮಾಡು, ಮಲಗು. ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ಅವ್ರ ಜೊತೆನೆಲ್ಲ ಒಂದು ಬ್ಯಾಗ್ ಇಟ್ಕೊಂಡು, ಬಟ್ಟೆ ಇಟ್ಕೊಂಡು ಅವ್ರ ಜೊತೆನಲ್ಲಿ ಹೋಗು ಬಾ. ಅವ್ರಿಗೆಲ್ಲ ಏನು, ಸೊ ಅಷ್ಟು ವರ್ಷದಿಂದ ಕಷ್ಟಪಟ್ಟರು, ಸುಖವಾಗಿರಲಿ ಸುಖವಾಗಿರಲಿ, ಇವ್ರು ಕೇಳಿದ್ದೆಲ್ಲ ಕೊಡ್ತಾ ಹೋದರು. ಸೊ ಇವರು ಅದನ್ನು ಅಡಿಕ್ಟ್ ಆಯ್ತಾ ಬಂದರು ಈ ಭೋಗದ ಜೀವನಕ್ಕೆ. ಸೊ ಭೋಗ ಅಂದರೆ ಶ್ರೀಮಂತಿಕೆ ಅಂತ ಹೇಳ್ತಿಲ್ಲ, ಅಂದರೆ ನಾಲಿಗೆ ರುಚಿ, ನಾಲಿಗೆ ರುಚಿ ಮತ್ತು ಫಿಸಿಕಲ್ಲಿ ಏನು ಆ್ಯಕ್ಟಿವಿಟಿ ಇಲ್ಲ. ಈ ಥರ ಯಾವಾಗ ಮಾಡ್ತಾ ಬಂದರೋ ಇವರಿಗೆ ಕೆಲವೇ ವರ್ಷಗಳಲ್ಲಿ BP, sugar, thyroid ಶುರುವಾಯಿತು. ಆ ದಿನಗಳಲ್ಲೇ ನಾನು ಸೆಕೆಂಡ್ ವಾರ್ನಿಂಗ್ ಕೊಟ್ಟೆ. ಸೊ ಇದನ್ನು 100% ರಿವರ್ಸ್ ಮಾಡಬಹುದು. ನಾನು ಹೇಳಿದ್ದಂತಹ ಲೈಫ್ ಸ್ಟೈಲ್ ಆ್ಯಂಡ್ ಫುಡ್ ಸ್ಟೈಲ್ಗೆ ನೀವು ಬನ್ನಿ, ನನ್ನ ಆಯುರ್ವೇದ ಮೆಡಿಸನ್ಸ್ ತಗೊಳ್ಳಿ, ನನ್ನ ಬಳಿ ಇರಿ, ನೀವು ನನ್ನ ಹತ್ರ ಇರಿ. ಬಟ್ ನಂದು ತುಂಬ ಕಂಡೀಷನ್, ನನ್ನ ಪೇಷೆಂಟ್ಗಳಿಗೂ ಅಷ್ಟೇ. ನನ್ನ ಯಾವ ಪೇಷೆಂಟ್ ನೋಡ್ತೀನಿ, ಯಾರೇ ಪೇಷೆಂಟ್ಗೆ ಅವ್ರು ಬರಲಿ ಬರದೇ ಹೋಗಲಿ, I don't care. ನನ್ನ ರೂಲ್ ಹೀಗೆ, ನೀವು ಚೆನ್ನಾಗಿರ್ಬೇಕಾ, ನೀವು ಆರೋಗ್ಯವಾಗಿರ್ಬೇಕಾ, ನೀವು ಹೆಲ್ತಿಯಾಗಿರ್ಬೇಕಾ, ಫಿಸಿಕಲಿ ಮೆಂಟಲಿ ನೀವು ಸ್ಟ್ರಾಂಗ್ ಆಗಿರಬೇಕಾ, ಕೊನೆಯ ತನಕ ನಿಮಗೆ ನೀವು ಭಾರವಾಗಬಾರ್ದಾ, ಯಾರ ಮೇಲೂ ನೀವು ಡಿಪೆಂಡ್ ಆಗಬಾರ್ದಾ, ಬೇರೆಯವ್ರಿಗೆ ನೀವು ಭಾರವಾಗಿರಬಾರ್ದು, ನಿಮಗೆ ನೀವು ಭಾರವಾಗಿರಬಾರ್ದು, ನಿಮ್ಮ ಲೈಫ್ ಚೆನ್ನಾಗಿ ಲೀಡ್ ಮಾಡಬೇಕಾ, ನಾನು ಹೇಳ್ದಾಗ ಕೇಳಿ. 100 ಅಲ್ಲ 1000% ಅದು ಯಾವುದೇ ಕಾಯಿಲೆಗಳಿದ್ರು ನಾನು ಕ್ಯೂರ್ ಮಾಡಿಕೊಡ್ತೀನಿ. ಇದು ನನ್ನ ಕಂಡೀಷನ್ಸ್. ನೀವು ಕೇಳೋದಿಲ್ವಾ? ಸೊ ನಿಮ್ಮಿಂದ 1 ಲಕ್ಷ 5 ಲಕ್ಷ ಬಂದ್ರೂ ನಾನು ನಿಮ್ಮನ್ನು ನೋಡೋದಿಲ್ಲ, ನಾನು ನಿಮ್ಮನ್ನು ಕೇರ್ ಮಾಡೋದಿಲ್ಲ. ನನಗಂಥ ಪೇಷೆಂಟ್ ಬೇಕಾಗಿಲ್ಲ. ನನಗೆ ಪೇಷೆಂಟ್ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನನಗೆ ಯೋಗಾಗೆ ನೀವು ಯಾರು ಬರದೇ ಇದ್ದರೂ ಪರವಾಗಿಲ್ಲ. ಸೊ ನನ್ನ ಇಂಟೆನ್ಷನ್ ಅದು. ಹಾಗಾಗಿ ಒಂದಲ್ಲ 1000 ಬಾರಿ ಹೇಳಿರಬಹುದು, ನಾನು ಕೊಟ್ಟಂತಹ ಆಯುರ್ವೇದ ತಗೋಬೇಕು. ಸೊ ಕಾಫಿ ಟೀ ಕುಡಿಬಾರ್ದು, ಸೊ ನಂದು ಏನು ನಮ್ಮದು ಹಳ್ಳಿ ಲೈಫು, ನಮ್ಮ ಹಿಂದಿನಿಂದ ಏನು ನಮ್ಮ ಆಹಾರ ಪದ್ಧತಿ ಇದೆ, ಈ ಆಹಾರ ಪದಾರ್ಥ ಒಂದು ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಸೊ ಈ ಬಿಳಿ ಅಕ್ಕಿ, ಗೋಧಿ, ಮೈದಾ, ಶುಗರು ಇದನ್ನು ತಿನ್ನಬಾರ್ದು, ಬೇಕ್ರಿ ಐಟಮ್ಗಳನ್ನು ತಿನ್ನಬಾರ್ದು, ಆಯಿಲಿ ಐಟಮ್ನ ತಿನ್ನಬಾರ್ದು ಅಂಥೇಳಿ ನಾನು ತುಂಬ ಸಾರಿ ಟ್ರೈ ಮಾಡಿದ್ದೀನಿ. ಆದರೆ ಈ ನಮ್ಮ ತಾಯಿ ಅದಕ್ಕೆ ಹೊಲ್ಲೆ, ಮೀನ್ಸ್ ಇದು ನಮ್ಮ ಹಳ್ಳಿಯ ಭಾಷೆ, ಹಾಡು ಭಾಷೆ. ಸೊ ಇದಕ್ಕೆ ಅವರು ಬರಲೇ ಇಲ್ಲ. ಸೊ ಇದು ಅವ್ರಿಗೆ ನಾನು ಪ್ರತಿ ಸಾರಿ ಮನೆಗೆ ಬಂದಾಗ ನಾನು ಬೊಯ್ಯುವಂತಹದ್ದು, ಅದನ್ನು ಕೊಡುವಂತಹದ್ದು, ಅದನ್ನು ಸ್ಟ್ರಿಕ್ಟ್ ಮಾಡುವಂತಹದ್ದು, ಅವರಿಗೆ ನಾನು ಕೆಟ್ಟವನ ಥರ ಆಯ್ತಾ ಬಂದೆ. ಅವನ ಮನೆಗೆ ಹೋದರೆ ಅವನು ಟಾರ್ಚರ್ ಮಾಡ್ತಾನೆ, ಹಿಂಸೆ ಕೊಡ್ತಾನೆ. ಸೊ ವಾಕ್ ಮಾಡು ಅಂತಾನೆ, ಜಾಗಿಂಗ್ ಮಾಡು ಅಂತಾನೆ, ಯೋಗ ಮಾಡು ಅಂತಾನೆ, ಬರೀ ಮುದ್ದೆ ತಿನ್ನು ಅಂತಾನೆ, ಚಪಾತಿ ಕೊಡೋದಿಲ್ಲ, ಅನ್ನ ಕೊಡೋದಿಲ್ಲ, ಸೊ ಬರೀ ತರಕಾರಿಗಳನ್ನ ಬೇಯಿಸ್ಬಿಟ್ಟು ತಿನ್ನು ಅಂತಾನೆ, ಸೊಪ್ಪು ತಿನ್ನು ಅಂತಾನೆ. ಈ ರೀತಿಯಾಗಿ ಎಲ್ಲರ ಹತ್ರನೂ ಕಂಪ್ಲೇಂಟ್ ಹೇಳ್ಕೊಂಡು ಬರೋದಕ್ಕೆ ಶುರುವಾದರು. ಅವರು ಹೌದು ಹೌದು, ಅವನು ಸ್ವಲ್ಪ ಹಾಗೇನೆ ಹಾಗೆ ಹೀಗೆ, ಬೇಡ ಪರವಾಗಿಲ್ಲ ನಮ್ಮಲ್ಲಿ ಇದ್ಬಿಡು ಬಂದ್ಬಿಡು. ಅವರು ಕೂಡ ಇವ್ರಿಗೆ ಪ್ರೇರಣೆ, ಮೋಟಿವ್ ಆಗ್ತಾ ಬಂದರು, ಅಂದರೆ ಇವ್ರಿಗೆ ಎಂಕರೇಜ್ ಮಾಡ್ತಾ ಬಂದರು. ಇವರು ಕೂಡ ಆ ಥರನೇ ಮಾಡ್ತಾ ಬಂದರು. ಕೆಲವೇ ವರ್ಷಗಳಲ್ಲಿ ಫ್ರೀ ಕೆಲವರೆಲ್ಲ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದಾರಲ್ಲ, ಅವ್ರದ್ದು ಸೊ ESI ಹಾಸ್ಪಿಟ್ಲ್ಗಳಲ್ಲಿ ಫ್ರೀ ಟ್ರೀಟ್ಮೆಂಟ್. ESI ಅಂದರೆ ಗೌರ್ಮೆಂಟು, ಗೊತ್ತಿದೆ ನಿಮಗೆಲ್ಲ. ನೀವು ಎಷ್ಟೇ ಕೇಳಿದ್ರು ಅಲ್ಲಿ ಯಾರೂ ಕೂಡ ಅದನ್ನು ನಿಮಗೆ BP ಇದೆಯಾ, ಶುಗರ್ ಇದೆಯಾ, ಥೈರಾಯ್ಡ್ ಇದೆಯಾ, ತೊಗೊಂಡೋಗಿ ಒಂದು ತಿಂಗಳು ಮಾತ್ರೆ, ಒಂದು ಬ್ಯಾಗ್ ಮಾತ್ರೆಗಳು, ಮೆಡಿಸನ್ಸ್ಗಳು ಹೋಗಿ. ಅದು ಬಿಫೋರ್ ಫುಡ್ ತೊಗೋಬೇಕಾ, ಆಫ್ಟರ್ ಫುಡ್ ತೊಗೋಬೇಕಾ, ಯಾವ ಡೋಸ್ ತೊಗೋಬೇಕು, ಏನು, ನಥಿಂಗ್, ಏನಿಲ್ಲ. ಮೂಟೆಗಟ್ಟಲೆ ತುಂಬ ಕೊಡ್ತಾಯಿದ್ರು. ಇವರು ತೊಗೊಂಡು ಬಂದು ಅದನ್ನು ತಿಂತಾ ಬಂದರು. ಹೇಗೆ ನಾವು ಊಟ ಮಾಡ್ದಂಗೆ ತಿಂತಾ ಬಂದರು. ಅದು ಮುಗಿದ ತಕ್ಷಣ ಮತ್ತೆ ಇನ್ನೊಬ್ಬರ ಮಗಳ ಮನೆಗೆ ಹೋಗೋದು, ಅದು ಬಿಟ್ಟರೆ ಎರಡನೇ ಮಗಳ ಮನೆಗೆ ಹೋಗೋದು, ನೆಕ್ಸ್ಟ್ ಇನ್ನೊಂದು ತಿಂಗಳು ಮೂರನೇ ಮಗಳ ಮನೆ, ನೆಕ್ಸ್ಟ್ ಇನ್ನೊಂದು ತಿಂಗಳು ನಾಲ್ಕನೇ ತಿಂಗಳು ಮಗಳ ಮನೆ, ಐದನೇ ತಿಂಗಳು ತಂಗಿ ಮನೆ ಅಥವಾ ಇನ್ಯಾರ್ದೋ ರಿಲೇಟಿವ್ ಮನೆ, ಆರನೇ ತಿಂಗಳು ದೊಡ್ಡ ಮಗನ ಮನೆ, ಏಳನೇ ತಿಂಗಳು ನಮ್ಮ ಮನೆ. ಈ ಥರ ಇವರು ಯಾವಾಗ ಫುಟ್ಬಾಲ್ ಥರ ರೌಂಡ್ ಹೊಡಿತಾ ಬಂದರು, ಮೆಡಿಸನ್ಸ್ಗಳ ವ್ಯತ್ಯಾಸ ಆಗ್ತಾ ಬಂತು. ಸೊ ಮನ್ಸಿಗೆ ಬಂದಿದ್ದ ಮೆಡಿಸನ್ಸ್ ಆಯಿತು. ಅವ್ರ ಹತ್ರ ಹೋದಾಗ ಅವ್ನು ಸರಿಯಾಗಿ ತೋರಿಸ್ಲಿಲ್ಲ, ಇವಳ ಹತ್ರ ಹೋದಾಗ ಅವಳು ಸರಿಯಾಗಿ ನೋಡ್ಕೊಳ್ಳಿಲ್ಲ, ನನಗೆ ಮೆಡಿಸನ್ಸ್ ಇಲ್ಲ ಕೊಡಿಸಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡೋದು. ಸೊ ಅವರು ಅಯ್ಯೋ ಪಾಪ ಯಾರು ಪಾಪ ಅವ್ರು ಕೊಡಿಸಿಲ್ಲ, ಅವ್ರು ಸರಿಯಾಗಿ ನೋಡ್ಕೋತಾ ಇಲ್ಲ. ಇಲ್ಲಿಂದ ಅಲ್ಲ ಕಂಪ್ಲೇಂಟ್ ಹೇಳೋದು, ಅವ್ರ ಮನೇಲಿದ್ದಾಗ ಇವ್ರ ಮೇಲೆ ಕಂಪ್ಲೇಂಟ್ ಹೇಳೋದು, ಇವ್ರ ಮೇಲಿದ್ದಾಗ ಮತ್ತೊಬ್ಬರ ಮೇಲೆ ಕಂಪ್ಲೇಂಟ್ ಹೇಳೋದು. ಈ ಥರ ಇವ್ರು ಸ್ವಯಂಕೃತ ಅಪರಾಧದಿಂದ ಈ ಥರ ಮಾಡಿಕೊಂಡು ಮಾಡಿಕೊಂಡು ಸೊ ಅವರು ಒಂದು ಡಾಕ್ಟರ್ ಹತ್ರ ತೋರಿಸೋದು, ಇವ್ರು ಬೇರೆ ಡಾಕ್ಟರ್ ಹತ್ರ ತೋರಿಸೋದು, ಅವ್ರು ಬೇರೆ ಡಾಕ್ಟರ್ ಹತ್ರ ತೋರಿಸೋದು, ನಮ್ಮನೆ ಬಂದಾಗ ನಾನು ಆಯುರ್ವೇದ ಶುರು ಮಾಡೋದು. ಈ ರೀತಿ ಹಾಗೆ ಹಾಗೆ ಇಡೀ ಅವರ ಬಾಡಿ ಕಂಡೀಷನ್ಸ್ ಏನಾಯ್ತಾ ಬಂತು, ಕೆಲವೇ ವರ್ಷಗಳಲ್ಲಿ ಇನ್ಸುಲಿನ್ ಬಂತು. ಇನ್ಸುಲಿನ್ ಬಂದಾಗಲೂ ಕೂಡ ನಾನು ಒಂದು ಸಾರಲ್ಲ ಸಾವಿರ ಸಾರಿ ನಾನು ಅಡ್ವೈಸ್ ಮಾಡಿದ್ದೀನಿ, ತಿಳುವಳಿಕೆ ಹೇಳಿದ್ದೀನಿ, ಬುದ್ಧಿ ಹೇಳಿದ್ದೀನಿ.
ತಿದ್ದುವಂತಹ ಪ್ರಯತ್ನ ಬೇಕಾದಷ್ಟು ಮಾಡಿದ್ದೀನಿ. ಆದರೆ ನನ್ನ ದಾರಿಗೆ ಇವರು ಕೊನೆಗೂ ಬರಲೇ ಇಲ್ಲ. ಕೊನೆಗೆ ಇವರ ಪರಿಸ್ಥಿತಿ ಏನಾಗಿದೆ ಅಂದರೆ, ಸೊ ಅದು ತುಂಬ ಹಿಂಡೆಪ್ತಾಗಿದೆ. ಸೊ ಅದೆಲ್ಲ ನಿಮಗೆ ಬೇಕಾಗಿಲ್ಲ, ನಿಮಗೆ ಬೇಕಾದ ಆ್ಯಕ್ಚುಲಿ ಅದನ್ನು ಹೇಳಬಾರ್ದು ಅಷ್ಟೇ, ಹಾಗಾಗಿ ಹೇಳೋದಿಲ್ಲ. ಸೊ ಇವತ್ತು ಇವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಇದನ್ನು ಈ ವಿಡಿಯೋ ನೋಡಿ ಬೇಕು ಅಂತಲೇ ನಮ್ಮ ರಿಲೇಟಿವ್ಸ್ ಕೆಲವರೆಲ್ಲ ಇದ್ದಾರೆ ಮಹಾಮೂರ್ಖರು, ಇದನ್ನು ದೇಶಕ್ಕೆ ತೋರಿಸೋದಕ್ಕೆ ಅಂತಲೇ ಕರ್ಕೊಂಡೋಗಿರಬೇಕು ಮನೆಗೆ ವಿಡಿಯೋ ಮಾಡೋದಕ್ಕೆ, ಸೊ ನಮ್ಮ ಮಾನ ಮರ್ಯಾದೆ ಹರಾಜಾಕೋಕ್ಕೆ ಅಂತಲೇ ಕರ್ಕೊಂಡೋಗಿರಬೇಕು, ಉದ್ದೇಶಪೂರ್ವಕವಾಗಿಯೇ ಕರ್ಕೊಂಡೋಗಿ ವಿಡಿಯೋ ಮಾಡಿರಬೇಕು ಅಂತ ತುಂಬ ಜನ ಅನ್ಕೋಬೋದು, ಮಾತಾಡ್ಕೋಬಹುದು. ನನ್ನ ಮೇಲೆ ಎನಿಮಿ ಆಲ್ರೆಡಿ ಆಗಿದ್ದಾರೆ. ಸೊ ಒಳ್ಳೆಯವ್ರಿಗೆ, ಧರ್ಮಿಷ್ಠರಿಗೆ, ನ್ಯಾಯ ನೀತಿ ಸತ್ಯಕ್ಕೆ ಕಾಲ ಇದೆ, ಜನ ಇಲ್ಲ. ಹಾಗಾಗಿ ಅದರ ಕಡೆ ನಾನು I don't care, ಅದೊಂದು ಕಡೆ ಇರಲಿ, ನೋ ಪ್ರಾಬ್ಲಮ್ಸ್. ನಾನು ನಿಮಗೆ ಇದನ್ನು ಯಾಕೆ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಇದು ಪಾಠವಾಗಲಿ ಅನ್ನುವ ಉದ್ದೇಶದಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ನಾನು ಕರ್ಕೊಬಂದು ಒಂದು ಇವಾಗ ನಾನು ತುಂಬ ಸರಿ ಕರ್ಕೊಬಂದು ಅವ್ರನ್ನ ಸರಿ ಮಾಡೋ ಪ್ರಯತ್ನ ಮಾಡಿದ್ದೆ, ಸರಿನೂ ಮಾಡಿದ್ದೆ. ಮತ್ತೆ ಕೆಲವರು ಮೂರುಕರೆಲ್ಲ ಕರ್ಕೊಂಡೋಗಿ ಸೊ ಈ ಸ್ಥಿತಿಗೆ ತಂದು ಇಟ್ಟಿದ್ದಾರೆ. ಇವಾಗ ನಾನೇನು ಮತ್ತೇನು ಏನು ಇಟ್ಕೊಳ್ಳೋದಿಲ್ಲ, ನಾನು ಓಪನಾಗಿ ಹೇಳ್ತೀನಿ. ಯಾಕೆಂದರೆ ಈ ಕಂಡೀಷನ್ಸಲ್ಲಿ ನನ್ನ ಮಾತನ್ನು ಕೇಳದೇ ಇರೋದಕ್ಕೆ ನಂಬರ್ 1 ಊರು ಬಿಟ್ಟು ಬಂದಿದ್ದು, ಬೇಡ ಬೇಡ ಅಂದ್ರೂ ಇವ್ರು ಕರ್ಕೊಂಡು ಬಂದಿದ್ದು. ನಂಬರ್ 2 ಸೊ ಇಲ್ಲಿ ಲೈಫ್ ಸ್ಟೈಲು ಫುಡ್ ಸ್ಟೈಲ್ಗೆ ಅಡಿಕ್ಟ್ ಆಗಿದ್ದು. ನಂಬರ್ 3 ಹೇಳಿದ ಮಾತನ್ನು ಕೇಳದೇ ಇದ್ದಿದ್ದು. ನಂಬರ್ 4 ಮೊಂಡುತನ, ಅಹಂಕಾರ. ನಂಬರ್ 5 ಮೂರ್ಖತನ. ನಂಬರ್ 6 ಇದು ಇಷ್ಟು ಸ್ಥಿತಿಗೆ ಕಾರಣ ಆಗೋದಕ್ಕೆ ಈ ಇಂಗ್ಲೀಷ್ ಮೆಡಿಸಿನ್ಸ್ಗಳ ಸೈಡ್ ಎಫೆಕ್ಟ್ಸ್, ಇಷ್ಟು ಕಾರಣಗಳು. ಹಾಗಾಗಿ ಇವತ್ತು ಯಾವ ಕೊನೆಯ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ಅಂದರೆ, ಇವರು ಒಂದು ಕಾಲದಲ್ಲಿ ಸೊ ಒಳ್ಳೆ ಫ್ಯಾಮಿಲಿಯಿಂದ ಬಂದಂತಹವರು. ಮತ್ತು ಹೇಳದ್ನಲ್ಲ ನಿಮಗೆ, ಇವಾಗ ನೀವು 1 ಕೋಟಿ ಜನ ನೀವು ಲೇಡೀಸ್ನ ಎಕ್ಸಾಂಪಲ್ ತಗೊಂಡ್ರು ನಮ್ಮ ತಾಯಿ ಅಂತವರು ಒಬ್ಬರು ಕೂಡ ಸಿಗೋದಿಲ್ಲ. ನಾನು ಇದು ಸತ್ಯವಾಗಿ ಹೇಳ್ತೀನಿ. ಅಂತಹ ಕಷ್ಟಜೀವಿ, ಅಂತಹ ಒಳ್ಳೆಯ ಗುಣ ನಡತೆ ಇದ್ದಂತಹದ್ದು. ನಿಮಗೆ ಸತಿ ಸಕ್ಕುಬಾಯಿ, ಸತಿ ಸುಕನ್ಯಾ, ಸತಿ ಸಾವಿತ್ರಿ, ಸೊ ಅರುಂಧತಿ, ಸೀತಾ ಇವರ ಸಾಲಿಗೆ ನಿಂತ್ಕೊಳ್ಳೋಕ್ಕೆ ಯೋಗ್ಯವಾದಂತಹ ಮಹಾಪತಿವ್ರತೆ ಅಂತ ಹೇಳಬಹುದು. ಅಂತಹ ಹೆಂಗಸು, ಅಂತಹ ತಾಯಿ ಇವತ್ತಿನ ದಿನ ನಾನು ಕರ್ಕೊಬಂದು ನಮ್ಮ ಬ್ರದರ್ ಮನೆಯಿಂದ, ಅವ್ರನ್ನ ಬ್ರದರ್ ಅಂತ ಎಲ್ಲ ಹೇಳೋದಕ್ಕಾಗೋದಿಲ್ಲ, ಇರಲಿ. ಸೊ ಇನ್ನೇನು ಜೊತೆ ಹುಟ್ಟಿದ ಮೇಲೆ ಅದು ಯಾವ ಎಂಥ ಆಗಲಿ ಹೇಳಲೇಬೇಕು. ಹಾಗಾಗಿ ಸೊ ಕೊನೆಗೆ ನಾನು ಸತ್ಯ ಹೇಳ್ತಿದ್ದೀನಿ, ನಾನು ಕೆಟ್ಟ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿಲ್ಲ. ಜನರಿಗೆ ಅರ್ಥ ಆಗಲಿ. ಇವಾಗಿನ ಜನರು 1 ಕೋಟಿ ಜನ ತಗೊಂಡ್ರೆ ಅದರಲ್ಲಿ ಒಬ್ಬರು ಮಾತ್ರ ಕರೆಕ್ಟಾಗಿರ್ತಾರೆ. ಮಿಕ್ಕದವರೆಲ್ಲ ಈ ಭೋಗದ ಜೀವನಕ್ಕೆ ಅಡಿಕ್ಟ್ ಆದವರೇ ಈ ಥರ ಮೂರ್ಖರೇ ಇರೋದ್ರಿಂದ ನಿಮಗೆ ಇದು ಒಂದು ನೀತಿ ಪಾಠ ಆಗಲಿ ಅನ್ನೋ ಉದ್ದೇಶದಿಂದ. ಇವಾಗ ಟೈಮ್ ಬಂದು 2 o'clock, night 2 o'clock. So ಇವತ್ತು ನಿಮ್ಗೆ ಹೇಳಬೇಕು ಅನ್ನಿಸ್ತು. ಯಾಕೆಂದರೆ ನಾನು ಸಿನ್ಸ್ ಒಂದು 3-4 ಡೇಸಿಂದ 24 ಅವರ್ಸ್ ಕೂಡ ಸಫರ್ ಮಾಡ್ತಿದ್ದೀನಿ. 24 ಅವರ್ಸಲ್ಲಿ ಒಂದು ಸೆಕೆಂಡ್ ಸುಮ್ಮನೆ ಇರೋದಿಲ್ಲ. ಸೊ ರೈಟಿಗೆ ಮಲಗಿಸಿದ್ರೆ ಲೆಫ್ಟ್ ಮಲಗಿಸು ಅಂತ ಹೇಳ್ತಾರೆ, ಲೆಫ್ಟ್ ಮಲಗಿಸಿದ್ರೆ ಎದ್ದು ಕುಂಡ್ರಿಸಿ ಅಂತ ಹೇಳ್ತಾರೆ, ಎದ್ದು ಸೋಫಾದ ಮೇಲೆ ಕುಂಡ್ರಿಸಿದ್ರೆ ನಾನು ಕುಂತ್ಕೊಳ್ಳೋದಕ್ಕಾಗಲ್ಲ ಮಲಗಿಸಿ ಅಂತಾರೆ, ಮಲಗಿಸಿದ್ರೆ ಸೊ ಹೊಟ್ಟೆ ಹಸ್ವು ಅಂತಾರೆ, ಊಟ ಹಾಕ್ಕೊಟ್ರೆ ಊಟ ಮಾಡೋದಿಲ್ಲ. ಸೊ ಒಂದೊಂದು ಸೆಕೆಂಡು ಕೂಡ ಟಾಯ್ಲೆಟ್ಗೆ ಹೋಗು ಅಂತಾರೆ. ಇಲ್ಲಿ ಕಾನ್ಸ್ಟಿಪೇಷನ್ ಆಗಿದೆ, ಯಾಕೆಂದರೆ ಫೈಬ್ರಾಯ್ಡ್ ಏನು ಅದು ಫೈಬರ್ ಫುಡ್ ಏನೋ ತಗೋತಾ ಇಲ್ಲ. ಫೈಬರ್ ಫುಡ್ಡನ್ನು ಕೊಟ್ಟರೆ ಅದು ಯಾಕೆಂದರೆ ಇವರಿಗೆ ರುಚಿಸೋದಿಲ್ಲ, ಅದನ್ನು ತಿಂದರೆ ಸ್ಟಮಕಿಕ್ ಆಗ್ತಿದೆ, ಹೊಟ್ಟೆ ನೋವು ಬರ್ತಿದೆ. ಫೈಬರ್ ಫುಡ್ ಫೈಬರ್ ಕೊಟ್ಟರೆ ಅಂದರೆ ವೆಜಿಟೇಬಲ್ಸ್ ಮತ್ತು ಸೊಪ್ಪುಗಳು ಮತ್ತು ಶಾಮೆ ಅನ್ನ ಕೊಟ್ಟರೆ ಸೊ ಡಯಾಬಿಟಿಕ್ ಸ್ವಲ್ಪ ಕಂಟ್ರೋಲು ಬರಲಿ, ಸ್ವಲ್ಪ ಮೋಷನ್ ಹೋಗಲಿ ಅಂತ ಕೊಟ್ಟರೆ ಅದು ಸ್ಟಮಕಿಗೆ ಹೊಟ್ಟೆ ನೋವು ಅಂತೇಳಿ. ಯಾಕೆಂದರೆ ಅಭ್ಯಾಸ ಇಲ್ಲ ಅವ್ರಿಗೆ, ಬರೀ ಅನ್ನ ತಿಂದ ಅಭ್ಯಾಸ, ಚಪಾತಿ ತಿಂದ ಅಭ್ಯಾಸ, ಈ ಥರದ ಜೀವನ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಕಾಫಿ ಬೇಕು, ಟೀ ಬೇಕು, ಬನಾನ ಬೇಕು, ಹಣ್ಣುಗಳು ಬೇಕು, ಸ್ವೀಟ್ ಬೇಕು, ಸಕ್ಕರೆ ಬೇಕು, ಈ ಥರದ ಅಡಿಕ್ಟ್ ಆಗೋಗಿದ್ದಾರೆ. ಈ ನನ್ನ ಫುಡ್ಡು ಅವ್ರಿಗೆ ಇಷ್ಟ ಆಗೋದಿಲ್ಲ. ನಾವು ಕೂಡ ನಮ್ಮ ಮನೆಯಲ್ಲಿ ಆ ಥರ ಸ್ಟೈಲಲ್ಲಿ ಬಂದವರನ್ನೇ. ಸೊ ಇದವ್ರಿಗೆ ಇಷ್ಟ ಆಗ್ತಾ ಇಲ್ಲ, ತಿನ್ನೋದಿಲ್ಲ. ಸಪೋಸ್ ಫೋರ್ಸ್ ಮಾಡಿಕೊಟ್ರೆ ಹೊಟ್ಟೆ ನೋವು ಅಂತ ಅಂತಾರೆ. ಸೊ ಅದನ್ನು ಕೊಡದೇ ಇದ್ದರೆ 2 ಟೈಮ್ 3 ಟೈಮ್ ಊಟ ಕೊಡಿದ್ರು ಕೂಡ ತಿನ್ನೋದೇ ಇಲ್ಲ. ಬಟ್ ಅವ್ರಿಗೆ ಬೇಕಾಗಿದ್ದನ್ನು ಕೊಟ್ಟರೆ ತಿಂತಾರೆ. ಅದೇನಾಗ್ತಾ ಇದೆ ಅಂದರೆ ಕಾನ್ಸ್ಟಿಪೇಷನ್ ಆಗ್ತಾ ಇದೆ. ಸೊ ಮೋಷನ್ ಬರ್ತಾ ಇಲ್ಲ. ಮೋಷನ್ ಬರದಿರುವಾಗ ಬ್ಯಾಡ್ ಸ್ಮೆಲ್, ಟಾಯ್ಲೆಟ್ ಕರ್ಕೊಂಡು ಹೋದ್ರೆ bad smell, 1 hour 2 hours ಕುಂಡ್ರಿಸಿದ್ರು motion ಬರೋದಿಲ್ಲ. ಸೊ ಟೋಟಲಿ ಇವಾಗ ಬಾಡಿ ಎಲ್ಲ ಈ ಮೆಡಿಸಿನ್ಸ್ ಸೈಡ್ ಎಫೆಕ್ಟಿಂದ ಏನು ಇವರು BP sugar thyroid ತೊಗೊತಿದ್ದಾರೆ, insulin include insulin, ಇಷ್ಟು ವರ್ಷ ತಗೊಂಡ ಮೆಡಿಸಿನ್ ಸೈಡ್ ಎಫೆಕ್ಟ್ ಕಂಪ್ಲೀಟು ಹುಚ್ಚರಾಗೋಗಿದ್ದಾರೆ. ಕಂಪ್ಲೀಟ್ ನರ್ವಸ್ ವೀಕ್ ಆಗೋಗಿದೆ, ನರ್ವಸ್ ಕಂಪ್ಲೀಟ್ ವೀಕ್ ಆಗೋಗಿದೆ, ಬಾಡಿ ಕಂಪ್ಲೀಟ್ ಡ್ಯಾಮೇಜ್ ಆಗೋಗಿದೆ. ರೈಟ್ ಮಲಗಿಸಿ, ರೈಟ್ ಮಲಗಿಸ್ತಾರೆ, ಲೆಫ್ಟ್ಗೆ, ಲೆಫ್ಟ್ ಇದ್ದರೆ ಎತ್ಕೊಂಡ್ರಿಸಿ, ಎತ್ಕೊಂಡಿಸಿದ್ರೆ ನನಗೆ ಕೂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಮಲಗಿಸಿ, ಮಲಗಿಸಿದ್ರೆ ಸೊ ನನಗೆ ಹೊಟ್ಟೆ ನೋಯ್ತಾ ಇದೆ, ಕೈ ನೋಯ್ತಾ ಇದೆ, ಕಾಲು ನೋಯ್ತಾ ಇದೆ, ಮೋಷನ್ಗೆ ಹೋಗ್ಬೇಕು, ಯೂರಿನ್ಗೆ ಹೋಗ್ಬೇಕು.
ಸೊ ಎಲ್ಲರೂ ಕೂಡ ನೋಡಿ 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 ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ, ಇನ್ನೊಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ, ಇನ್ನೊಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಪುಷ್ ಮಾಡ್ತಾನೇ ಇದ್ದಾರೆ. ಯಾರಿಗೂ ನೋಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಯಾಕೆಂದರೆ ಅದು ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಇವರ ಸ್ವಯಂಕೃತ ಅಪರಾಧ. ಅವರು ಪ್ರೀತಿ ವಿಶ್ವಾಸಕ್ಕೆ ನಮ್ಮನ್ನು ಸಾಕಿ ಸಲಹಿ ಬೆಳೆಸಿ ಮದುವೆ ಮಾಡಿ ಮುಂಜಿ ಮಾಡಿ ಬಸರ್ತನ ಬಾಣತನ ಮಾಡಿ ಅಂತಹ ಕಷ್ಟ ಕಾಲದಲ್ಲಿ ಅಷ್ಟೆಲ್ಲ ಚೆನ್ನಾಗಿ ಸಾಕಿದ್ದಾರೆ ಅನ್ನೋ ಉದ್ದೇಶಕ್ಕೆ, ಒಳ್ಳೆಯ ಉದ್ದೇಶದಿಂದ ಮಾಡ್ತಾರೆ. ಸೊ ಅವ್ರದ್ರಲ್ಲೂ ಕೂಡ ತಪ್ಪಿದೆ. ಸೊ ನಮ್ಮನ್ನು ಅವ್ರು ಸಾಕಿದ್ರು ಅಂತ ಏನು ಕೊಡಬೇಕೋ ಅದನ್ನು ಮಾತ್ರ ಕೊಡಬೇಕು, ಹೇಗೆ ನೋಡ್ಕೋಬೇಕೋ ಅದಕ್ಕೆ ಒಂದು ಶಿಸ್ತು ಅಂತ ಇದೆ, ಅದನ್ನು ಮಾಡಬೇಕು. ಇವ್ರು ಹೇಗೆ ಆಡ್ತಾರೆ ಹಾಗೆಲ್ಲ ಆಡಿಸಿದ್ದು ಅವ್ರುಗಳದ್ದು ಎಲ್ಲರದು ತಪ್ಪಿದೆ. ಇವತ್ತು ಇವರ ಸ್ವಯಂಕೃತ ಅಪರಾಧ. ಒಳ್ಳೆ ಸ್ವರ್ಗದಂತಹ ಜಾಗ ಬಿಟ್ಟು ಈ ನರಕಕ್ಕೆ ಬಂದು, ಈ ನರಕದಲ್ಲಿ ಅದೇ ನರಕ ಎಲ್ಲೂ ಇಲ್ಲ ಮೇಲೆಲ್ಲೂ ಇಲ್ಲ, ಇಲ್ಲೇ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. 24 ಗಂಟೆ ಟೈಮು 1 ಅವರ್ ಅಥವಾ 2 ಅವರ್ ಮಲಗ್ಬೋದು. 24 ಟೈಮು ಹೀಗೆ ಕಿರ್ಚಾಡ್ತಿರ್ತಾರೆ, ಹೀಗೆ ಬಡ್ಕೋತಿರ್ತಾರೆ, ಹೀಗೆ ಕೂಗಾಡ್ತಿರ್ತಾರೆ, ಹೀಗೆ ನೆರಳತಿರ್ತಾರೆ. ಸೊ ಮಲಗಿದ ಕಡೆನೇ 1 2 ಎಲ್ಲ ಮಾಡ್ಕೋತಾರೆ. ಸೊ ಅವ್ರಿಗೆ ಏಜ್ ಏನು ಮಹಾ ದೊಡ್ಡದಲ್ಲ, ಏನು ಒಂದು 68 70 ಇರಬಹುದು ಏಜು. ನನ್ನ ಹತ್ರ ನನ್ನ ಸ್ಟೂಡೆಂಟ್ಗಳು, ನನ್ನ ಪೇಷೆಂಟ್ಗಳು 120 ವರ್ಷ ಆದವರು, 105, 110, 125, 126, 90 ಕ್ರಾಸ್ ಆದವರು ಬೇಕಾದಷ್ಟು ಜನ ನಾನು ಅವ್ರನ್ನ ಅಟೆಂಡ್ ಮಾಡ್ತಿದ್ದೀನಿ. ನಾನು ಹೇಳಿದಂತಹ ಫುಡ್ ಸ್ಟೈಲು, ನಾನು ಕೊಟ್ಟ ಮೆಡಿಸಿನ್ಸ್ ತಗೊಂಡು ಸೂಪರಾಗಿದ್ದಾರೆ. 4, 5, 6, 10 ವರ್ಷಗಳಿಂದ ಸೊ 10 15 ಕಾಯಿಲೆಗಳಿಂದ ಸಫರ್ ಮಾಡ್ತಿದ್ದವರು ಇವತ್ತು ಯಾವುದೇ ಕಾಯಿಲೆಗಳಿದೆ. ಯಾರಾದರೂ ಬೇಕಾದರೆ ನಿಮಗೇನಾದರೂ ನೋಡಬೇಕು ಅಂದರೆ ಅಥವಾ ಸುಳ್ಳು ಅಂತ ಅನಿಸಿದ್ರೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ನಾನು ನಿಮ್ಮನ್ನು ಪ್ರಾಕ್ಟಿಕಲಾಗಿ ನಾನು ಯಾವ ಯಾವ ಪೇಷೆಂಟ್ಗಳನ್ನು ನೋಡಿದ್ದೀನಿ ಅಂದರೆ ಈ ಏಜಿರೋ ಓಲ್ಡ್ ಏಜರ್ಸ್ ಎಲ್ಲ 80 ಕ್ರಾಸ್ ಮಾಡಿರೋರು. ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೇಳಿ, ಪೇಷೆಂಟ್ಗಳು ಕೇಳಿ. ಕೆಲವ್ರದ್ದೊಂದು ವೀಡಿಯೋಸ್ಗಳಿದೆ, ಒಂದು 4000 ವೀಡಿಯೋಗಳಿದೆ. ನೀವು ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ ಹೋಗಿ ಯೋಗ ಗುರು KV Mahadeva ಅಂತ ಟೈಪ್ ಮಾಡಿದ್ರೂ ಒಂದಷ್ಟು ವೀಡಿಯೋಗಳು ಸಿಗ್ತದೆ. So traditional Ayurveda doctor KV Mahadeva ಅಂತ ಟೈಪ್ ಮಾಡಿದ್ರೂ ಬರ್ತದೆ. ಸೊ ಹೀಗೆ ಒಂದು 2-3 ಚಾನಲ್ಗಳಿದೆ. ನೀವು ಸರ್ಚ್ ಮಾಡಿದ್ರೆ ಸಾವಿರಾರು ಜನ ನಾನು BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver, fatty liver, obesity, so cancer include cancer, ಇಂತಹ ಪೇಷೆಂಟ್ಗಳನ್ನು 100% ಮತ್ತು ಸೋರಿಯಾಸಿಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ ಈ ಥರ ಪೇಷೆಂಟ್ಗಳನ್ನು, ಫ್ರ್ಯಾಕ್ಚರ್ ಆದಂತಹವ್ರನ್ನ, ಈ ಥರ ನರ ಸಂಬಂಧಿ ಕಾಯಿಲೆ ಇರುವಂತಹವ್ರನ್ನ, ಸೈಕೋ ಪೇಷೆಂಟ್ಗಳನ್ನು 100 ಅಲ್ಲ 1000% ನಾನು ಕ್ಯೂರ್ ಮಾಡಿರುವಂತಹ ಸಾವಿರಾರು ಜನರ ವಿಡಿಯೋಗಳು ನಿಮಗೆ ಸಿಗ್ತದೆ. ಇನ್ನು ಕೆಲವರು ವಿಡಿಯೋ ಮಾಡೋದಕ್ಕೆ ಅವರಿಗೆ ಏನೋ ಸಂಕೋಚ ಅಥವಾ ಹೊರಗಡೆಯವ್ರಿಗೆ ಗೊತ್ತಾಗಬಾರ್ದು ಅನ್ನೋದ್ರಿಂದ ಇನ್ನೂ ಸಾವಿರಾರು ಜನ ಅದರ ವಿಡಿಯೋಗಳು ಮಾಡೋದಕ್ಕಾಗಿಲ್ಲ, ಹಾಗಾಗಿ ಮಾಡಿಲ್ಲ. ಅಂಥವ್ರನ್ನ ಬೇಕಾದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಕೇಳ್ಬೋದು ನೀವು.
ಹೌದಾ ಸರ್ ಹೇಳೋದು ಸತ್ಯನಾ ಅಂತೇಳಿ. ಸೊ ಹಾಗಾಗಿ ಇಲ್ಲಿ ನೋಡಿ, ನಮ್ಮ ಮನೆಯ ಜನಗಳೇ ಸೊ ನಾವು ಕೊಡೋದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅಂದರೆ ಎಂತಹ ಅವಿವೇಕಿಗಳು, ಅಜ್ಞಾನಿಗಳು ನಮ್ಮ ಮನೆ ಒಳಗಡೆನೂ ಇದ್ದಾರೆ, ಹೊರಗಡೆನೂ ಇದ್ದಾರೆ. ಸೊ ದಯಮಾಡಿ ಬಂಧುಗಳೇ, ಇಲ್ಲಿ ಮನಿ ಇಂಪಾರ್ಟೆಂಟ್ ಅಲ್ಲ. ಹಿಂದಿನಿಂದನೂ ಹೇಳ್ಕೊಂಡು ಬಂದಿದ್ದಾರೆ, ಆರೋಗ್ಯನೇ ಭಾಗ, ಆರೋಗ್ಯನೇ ಭಾಗ್ಯ, ಆರೋಗ್ಯನೇ ಭಾಗ್ಯ ಅಂತ. ಯಾಕೆಂದರೆ ನನಗೂ ಅಷ್ಟೇ. ಸೊ 3-4 ಡೇಸಿಂದ ಸೊ ಮಾರ್ನಿಂಗ್ ಹೀಗೆ ಇಡೀ ನೈಟೆಲ್ಲ ನನಗೂ ನಿದ್ರೆ ಇಲ್ಲ. ಏಕೆಂದರೆ ತಾಯಿ ಅನ್ನೋದಕ್ಕೆ ಆ ತಾಯಿ ಸೇವೆ ಸಿಕ್ಕಿದ್ದು ಅಲ್ಪ ಸೇವೆ. ಸೊ ತಾಯಿಯೇ ದೇವರು, ಇನ್ನು ಪ್ರಪಂಚದಲ್ಲಿ ಇನ್ಯಾರೋ ದೇವರು ಇರುವುದಿಲ್ಲ. ಮಹಾಪಂಚಭೂತಗಳು ಬಿಟ್ಕೊಂಡ್ರೆ ತಂದೆ ತಾಯಿನೇ ದೇವರು. ಹಾಗಾಗಿ ಇರುವಂತಹ ಸ್ವಲ್ಪ ಅವಕಾಶನಾದರೂ ಉಪಯೋಗಿಸ್ಕೊಳ್ಳೋಣ. ನಾವು ಮಾಡಿರೋ ಕರ್ಮ ಸ್ವಲ್ಪನಾದರೂ ಕಿಂಚಿತ್ತಾದರೂ ಕಡಿಮೆ ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಸ್ವಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ, ಜಾಸ್ತಿ ಏನು ಮಾಡ್ತಿಲ್ಲ, ಸ್ವಲ್ಪ ಸ್ವಲ್ಪ ಸೇವೆ ಮಾಡೋಣ ಅಂತೇಳಿ 4 ದಿವಸದಿಂದ ನನಗೂ ನಿದ್ರೆ ಇಲ್ಲ. ಇನ್ನು ಬೆಳಗ್ಗೆ ನನಗೆ 4 ಓ ಕ್ಲಾಕಿಗೆ ನನ್ನ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸಸ್ಗಳು, ಕಾಲೇಜ್ದು, ಪೇಷೆಂಟ್ಗಳದ್ದು ಹೋದರೆ ಸೊ 24 ಅವರ್ಸು ನನಗೆ ಒಂಥರ ನಿದ್ರೆ ಇಲ್ದಂಗೆ ಆಗೋಗಿದೆ. ಹಾಗಾಗಿ ನನ್ನ ಪ್ರನೌನ್ಸೆನ್ಸಲ್ಲಿ ಕೆಲವು ಮಿಸ್ಟೇಕ್ ಆಗ್ತಾಯಿದೆ, ನೀವು ಫೇಸು ಕೂಡ ನೋಡಬಹುದು. ಸೊ ನನಗೆ ಯಾಕೆ ನಿಮಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, 2 ಓ ಕ್ಲಾಕಲ್ಲಿದ್ದು ಬೇರೆಯವ್ರಿಗೂ ನನ್ನ ಇಂಟೆನ್ಷನ್ನೇ ಅದು. ಸೊ ಮನುಷ್ಯ ಒಂದೇ ಸಾರಿ ಹುಟ್ಟೋದು. ನೀವು ಇರೋ ತನಕ ನೀವು ಹಣ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ದರಿದ್ರ ಅದು ಎಲ್ಲರೂ ಹಣದಿಂದ ಹೋಗ್ತಾ ಇದ್ರಿ, ಹಣ ಬೇಡ, ಆರೋಗ್ಯ ಒಂದು ಕಾಪಾಡ್ಕೊಳ್ಳಿ. ಸೊ ನಿಮ್ಗೆ ಹತ್ರ ಸಾವಿರ ನನ್ನ ಹತ್ರ ಇದ್ದಾರೆ, 500 ಕೋಟಿ, 500 ಕ್ರೋರ್ ಇರುವಂತಹ ಶ್ರೀಮಂತರು ಕೂಡ ನನ್ನ ಹತ್ರ ಇದ್ದಾರೆ, ನನ್ನ ಪೇಷೆಂಟ್ಗಳು, ನನ್ನ ಸ್ಟೂಡೆಂಟ್ಸು. ಸೊ ಅವರ ಪರಿಸ್ಥಿತಿಗಳು ಕೂಡ ನಿಮಗೆ ನನ್ನ ಆನ್ಲೈನ್ ಕ್ಲಾಸ್ಗಳು ಕೆಲವೊಂದೆಲ್ಲ ಎಕ್ಸಾಂಪಲ್ ಕೊಟ್ಟು ಹೇಳಿರ್ತೀನಿ. 500 ಕೋಟಿ, 600 ಕೋಟಿ ಇರೋರು ಕೂಡ ನನ್ನ ಹತ್ರ ಇದ್ದಾರೆ, ಅಂಥವ್ರು ನನಗೆ ಗೊತ್ತಿದ್ದಾರೆ. ಸೊ ಆರೋಗ್ಯನೇ ಭಾಗ್ಯ, ಮೈಂಡಲ್ಲಿ ಇಟ್ಕೊಳ್ಳಿ. ಆದರೆ ನನಗೆ ಕೆಟ್ಟ ಮಾತು ಬೈಬೇಕು ಅನ್ನಿಸ್ತದೆ. ನಮ್ಮ ಈ ದರಿದ್ರ ಜನಗಳು ಯಾಕೆ ಈ ಭೋಗದ ಜೀವನಕ್ಕೆ ಅಡಿಕ್ಟಾಗಿ ಮಾಡಬಾರ್ದಂತಹ ಕೆಟ್ಟ ಹವ್ಯಾಸಗಳನ್ನು ಮಾಡಿಕೊಂಡು ಜೀವನನ ನರಕ ಮಾಡ್ಕೋತಿದ್ದಾರೆ. ನಾನು ಹಾಸ್ಪಿಟಲಲ್ಲೂ ನೋಡ್ತೀನಿ, ನನ್ನ ಪೇಷಂಟ್ ದಿನ ನೂರಾರು ಜನ ಪೇಷಂಟ್ಗಳನ್ನು ನೋಡ್ತೀನಿ. ಸೊ ಈ ಜನಕ್ಕೆ ಯಾವಾಗ ಬುದ್ಧಿ ಬರ್ತದೆ? ಈ ಅವಿವೇಕಿಗಳಿಗೆ, ಅಜ್ಞಾನಿಗಳಿಗೆ? ಎಲ್ಲರೂ ಆ ಥರ ಇಲ್ಲ. ತುಂಬ ಜನ ಪೇಷಂಟ್ಗಳನ್ನ ನಾನು ನೋಡ್ತೀನಿ. ನಾನು ಏನು ಹೇಳ್ತೀನೋ ಚಾಚು ತಪ್ಪದೆ ಅವರ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ನ ಕಂಪ್ಲೀಟ್ ಚೇಂಜ್ ಮಾಡಿಕೊಂಡು ಆರೋಗ್ಯವಾಗಿ ಒಳ್ಳೆ ಸುಖಕರವಾದ ಜೀವನವನ್ನು ಮಾಡ್ತಾ ಇರುವಂಥವ್ರು ನನ್ನ ಹತ್ರ ಇದ್ದಾರೆ. ಸೊ ಹಾಗಾಗಿ ಈ ಥರದ ಜೀವನ ಅಲ್ಲ, ಮನುಷ್ಯ ಯಾವತ್ತೋ ಒಂದು ದಿವಸ ಸಾಯಬೇಕು, ಊಟದವ್ರು ಸಾಯಬೇಕು. ಸಾಯೋ ತನಕ ನಮಗೆ ನಾವು ಭಾರವಾಗಬಾರ್ದು, ಬೇರೆಯವ್ರಿಗೆ ಭಾರವಾಗಿರಬಾರ್ದು. ಸೊ ಸಾಯೋದು ನಿಶ್ಚಿತ. ಹಾಗಂತ ಹೀಗೆ 24 ಗಂಟೆ ಟೈಮು ನರಳಿ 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 ತಿನ್ನಬೇಕಾದ ತಿನ್ನುವಂಗಿಲ್ಲ, ಒಂದು ಹೊರಗಡೆ ಎಲ್ಲೂ ಹೋಗುವಾಗಿಲ್ಲ. ಈ ಭಯಂಕರ ನರಕ ಅಂದರೆ ಬೇರೆ ಎಲ್ಲೂ ಇರೋದಿಲ್ಲ. ಇಲ್ಲಿ ಮನೇಲಿರೋರ್ಗೂ ಅಷ್ಟೇ ಹಿಂಸೆ. ಇವಾಗ ನೋಡಿ, ನನ್ನ ಮಗಳು ಪ್ರೆಗ್ನೆನ್ಸಿ 9 ಮಂತು ಕರ್ಕೊಂಡು ಬಂದಿದ್ದೀನಿ.
ಆಕೆಗೆ ಇವಾಗ ಆಲ್ರೆಡಿ ಒಂದು 3-4 ಡೇಸ್ಗೆ ಕಾಲಲ್ಲೆಲ್ಲ, ಯಾಕೆಂದರೆ ಇವರು ಟಾಯ್ಲೆಟಲ್ಲಿ ಎನಿ ಟೈಮ್ ಯೂರಿನು ಟಾಯ್ಲೆಟ್ ಎಲ್ಲ ಮಾಡಿರ್ತಾರೆ, ಮನೆಯೆಲ್ಲ ಬ್ಯಾಡ್ ಸ್ಮೆಲ್ಲು, ಇಲ್ಲಿ ಮಲಗಿರ್ತವೆಲ್ಲ ಯೂರಿನ್ ಮಾಡಿರ್ತಾರೆ, ಅಲ್ಲೆಲ್ಲ ಓಡಾಡೋದ್ರಿಂದ ವಾಶ್ರೂಮ್ಗೆ ಹೋಗೋದ್ರಿಂದ ಅವಳಿಗೂ ಕೂಡ ಇನ್ಫೆಕ್ಷನ್ ಆಗಿದೆ ಕಾಲಲ್ಲೆಲ್ಲ ಅಲ್ಲೇ. ಸೊ ಬಬಲ್ಸ್ ಥರ ಡಾಟ್ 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 ಬಂದಿದೆ. ಅಪ್ಪ ಕರ್ಕೊಂಡೋಗ್ಬಿಟ್ಬಿಡಿ, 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 ಸೊ ನನಗೆ ಇನ್ಫೆಕ್ಷನ್ ಆಗ್ತಿದೆ, ಮತ್ತು ಅದು ಮಗು ಮೇಲೂ ಕೂಡ ಅದು ನೆಗೆಟಿವ್ ಎನರ್ಜಿ ಪಾಸ್ ಆಗ್ತದೆ, ಅವ್ರು ಯಾವಾಗಲೂ ಕಿರ್ಚ್ತಿರ್ತಾರೆ, ಸೊ ನನಗೆ ನಿದ್ರೆ ಬರ್ತಾಯಿಲ್ಲ, ನಾನು ಊರಿನಲ್ಲಿ ಆರಾಮಾಗಿದ್ದೆ. ಆ ಮಗುದು ತಪ್ಪಲ್ಲ, it's correct. But ಇಲ್ಲಿ ನಾನು ಮಗಳು ಪ್ರೆಗ್ನೆನ್ಸಿ ನೋಡಬೇಕಾ, ಸೊ ಇಲ್ಲಿ ಎತ್ತ ತಾಯಿ ನೋಡಬೇಕಾ? ಇಂತಹ ಇಕ್ಕಟ್ಟಿನ ಪರಿಸ್ಥಿತಿ ತಂದಿಟ್ಟವ್ರು ಯಾರು? ಇವರೇನೆ. ತಂದಿಟ್ಕೊಂಡಿದ್ದು ಯಾರು? ಇವರೇನೆ. ದಯಮಾಡಿ ನೀವು ಅಷ್ಟೇ ಈ ಹಣದ ಹಿಂದೆ ಹೋಗಬೇಡಿ, ವ್ಯಾಮೋಹಗಳಿಗೆ ಒಳಗಾಗಬೇಡಿ. ಸೊ ಮಿತ ಆಹಾರ, ರುಚಿಯಾದ ಶುಚಿಯಾದ ಫೈಬರ್ ಇರುವಂತಹ ಸೊಪ್ಪು, ತರಕಾರಿಗಳು, ಹಣ್ಣುಗಳನ್ನು ತಿನ್ನಿ. ಸೊ ಮಾಂಸಾಹಾರ ನಿಷಿದ್ಧ ಮಾಡಿ. ಯಾವಾಗಲೂ ಒಂದ್ಸರಿ ತಿನ್ನಿ ಮಾಂಸಾಹಾರಿಗಳಾದರೆ. ಸಸ್ಯಾಹಾರಿಗಳಾದರೆ ಫ್ರೆಶ್ ವೆಜಿಟೇಬಲ್ಸ್ ಅಂದರೆ ಫ್ರೆಶ್ ಆಗಿರುವಂತಹ ತರಕಾರಿಗಳು, ಸೊಪ್ಪುಗಳು, ಫ್ರೆಶ್ ಅಂದರೆ ಆ ಸೀಸನ್ ಸಿಗುವಂತಹ ಹಣ್ಣುಗಳು, ರಾಗಿ ಮತ್ತು ಮೊಳಕೆ ಕಾಳುಗಳು, ಜೋಳ ಮತ್ತು ಪಾಲಿಸ್ಡ್ ಅಲ್ಲದ ಅಕ್ಕಿ, ಅದನ್ನು ಹಿತವಾಗಿ ಮಿತವಾಗಿ ತಿನ್ನಿ. ಅದಕ್ಕೆ ತಿಂದುಬಿಟ್ಟು ಸುಮ್ಮನೆ ಮಲ್ಕೊಳ್ಳೋದಲ್ಲ 24 ಗಂಟೆ ನಮ್ಮ ಅಮ್ಮಂತರ ಈ ಕಡೆ ಊಟ ಮಾಡು ಅಲ್ಲೇ ಮಲಗು, ಈ ಕಡೆ ಊಟ ಮಾಡು ಅಲ್ಲೇ ಮಲಗು, ಆ ಥರ ಮಾಡ್ಕೋಬೇಡಿ. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ, ಚೆನ್ನಾಗಿ ಕೆಲಸ ಮಾಡಿ. ಸೊ ಅದು ಆಗಲಿಲ್ಲ ಅಂದರೆ ನಿಮ್ಗೆ ಅನುಕೂಲ ಇದ್ದರೆ ನಮ್ಮಂಥವ್ರ ಹತ್ರ, ಎಕ್ಸ್ಪರ್ಟ್ ಯೋಗ ಟೀಚರ್ಗಳ ಹತ್ರ, ಎಕ್ಸ್ಪರ್ಟ್ ಹತ್ರ ಸೇರ್ಕೊಳ್ಳಿ. ಯಾರೋ ಈ ಅಜ್ಞಾನಿಗಳು ಸರ್ಟಿಫಿಕೇಟ್ ಇಟ್ಕೊಂಡು ಬಂದಿರೋರ ಹತ್ರ ಎಲ್ಲ ಏನು ಬೇಸಿಕ್ ನಾಲೆಡ್ಜ್ ಹತ್ರ ಎಲ್ಲ ಸೇರ್ಕೋಬೇಡಿ. ಯೋಗ, ಧ್ಯಾನ, ಪ್ರಾಣಾಯಾಮನ ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಸೊ ಯಾವುದೇ ಕಾಯಿಲೆಗಳು ನಿಮಗೆ ಬರೋದಿಲ್ಲ. ಈ ಥರ ಲೈಫ್ ಸ್ಟೈಲ್ನ ನೀವು ಇಟ್ಕೊಂಡ್ರೆ, ಫುಡ್ ಸ್ಟೈಲು, ಲೈಫ್ ಸ್ಟೈಲ್ನ, ನಿಮಗೆ ಹೆಚ್ಚಿನ ವಿವರಗಳು ಬೇಕು ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ಬೆಂಗಳೂರಿನ ತ್ಯಾಗರಾಜನಗರದಲ್ಲಿ ಇರುವಂತಹದ್ದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.